ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡುವಾಗ ಆತಂಕದಲ್ಲೇ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ, ಇತ್ತೀಚೆಗೆ BMTC ಅಪಘಾತಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಮಾಡದ ತಪ್ಪಿಗೆ BMTC ಡ್ರೈವರ್ಗಳ ನಿರ್ಲಕ್ಷ್ಯತನದಿಂದ ಅದೆಷ್ಟೋ ಜನ ಬಲಿಯಾಗ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಡ್ರೈವರ್ಸ್ಗಳು ಹಾಗೆ ಅಂತಲ್ಲ, ಒಂದಷ್ಟು ಮಂದಿ ಅದ್ಭುತವಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾರೆ. ಆದರೆ ಒಂದಷ್ಟು ಮಂದಿಯ ನಿರ್ಲಕ್ಷ್ಯತನದಿಂದ ಇನ್ಯಾರದ್ದೋ ಮನೆ ಮಕ್ಕಳು ಬಲಿ ಆಗ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಈ BBMP ಕಸದ ಲಾರಿ, ಆ ಕಸದ ಲಾರಿಗೆ ಸಿಕ್ಕಿ ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಮಂದಿ ತಮ್ಮ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡುವ ಸಂದರ್ಭದಲ್ಲಿ ಮೈಯೆಲ್ಲ ಕಣ್ಣಾಗಿರಲೇಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿ ಸದ್ಯಕ್ಕಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ರಾತ್ರಿ 8:45 ಸುಮಾರಿಗೆ ಅಂಥದ್ದೇ ಒಂದು ಘೋರ ದುರಂತ ಸಂಭವಿಸಿ ಬಿಟ್ಟಿದೆ. ತಾವು ಮಾಡದಂತಹ ತಪ್ಪಿಗೆ ಯಾವುದೇ ರೀತಿಯಲ್ಲೂ ಕೂಡ ಎಡವಟ್ಟು ಮಾಡದೇ ಇದ್ರೂ ಕೂಡ, ಸರಿಯಾಗಿ ರಸ್ತೆಯಲ್ಲಿ ಹೋಗ್ತಾ ಇದ್ರೂ ಕೂಡ ಇಬ್ಬರು ಕಸದ ಲಾರಿಗೆ ಬಲಿ ಆಗಿ ಬಿಟ್ಟಿದ್ದಾರೆ. ಓರ್ವ ಯುವತಿ ಶಿಲ್ಪಾ ಅಂತ, ಹಾಗೆ ಓರ್ವ ಯುವಕ ಪ್ರಶಾಂತ್ ಅಂತ ಇಬ್ಬರು ಸ್ನೇಹಿತರು. ಅವರಿಬ್ರು ಕೂಡ ಕಸದ ಲಾರಿ ಚಾಲಕನ ಬೇಜವಾಬ್ದಾರಿತನಕ್ಕೆ ಬಲಿ ಆಗಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ. ಏನಿದು ಘಟನೆ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಈ ಘಟನೆಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಬ್ಬರು ಕೂಡ ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ಜೊತೆಗೆ ಇಂತಹ ಘಟನೆಗಳು ಆಗ್ತಿರೋದ್ರಿಂದ ನಾವು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಒಂದು ವೇಳೆ ಆ ಯುವತಿಯ ಹೆಸರು ಶಿಲ್ಪಾ ಅಂತ, ಮೂಲತಃ ಆಂಧ್ರದ ಹಿಂದೂಪುರ ನಿವಾಸಿ. ಆಕೆ ಸಾಫ್ಟ್ವೇರ್ ಇಂಜಿನಿಯರ್, TCS ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಹೆಣ್ಣು ಮಗಳು. ಇತ್ತೀಚೆಗಷ್ಟೇ ಆಕೆಗೆ ಮದುವೆ ಕೂಡ ಫಿಕ್ಸ್ ಆಗಿತ್ತು. ಮದುವೆಗೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ ಖುಷಿ ಖುಷಿಯಾಗಿ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಆ ಯುವತಿಯ ಮದುವೆ ಇತ್ತು. 25ರಿಂದ 26 ವಯಸ್ಸಿನ ಆಸುಪಾಸು. ಅವರ ತಂದೆ ಗಾರೆ ಕೆಲಸವನ್ನ ಮಾಡಿಕೊಂಡು ಬಹಳ ಕಷ್ಟಪಟ್ಟು ಮಗಳನ್ನ ಸಾಕಿ ಬೆಳೆಸಿದ್ರು, ಬಹಳ ಚೆನ್ನಾಗಿ ಓದಿಸಿದ್ರು. ಮಗಳಿಗೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆ ಕೆಲಸವೂ ಕೂಡ ಬೆಂಗಳೂರಿನಲ್ಲಿ ಸಿಕ್ಕಿತ್ತು. ಆರಾಮಾಗಿ ಬೆಂಗಳೂರಿನ PG ಒಂದರಲ್ಲಿ, ನಾಗವಾರ ಸಮೀಪ PG ಒಂದರಲ್ಲಿ ಕಾಲ ಕಳೀತಿದ್ದಂಥ ಹೆಣ್ಣು ಮಗಳು. ಈ ಶಿಲ್ಪಾಳ ಸ್ನೇಹಿತ ಪ್ರಶಾಂತ್ ಅಂತ ಮೂಲತಃ ಬಾಣಸ್ವಾಡಿ ನಿವಾಸಿ. ಪ್ರಶಾಂತ್ ಕೂಡ ಮನೆಯಲ್ಲಿ ತಕ್ಕ ಮಟ್ಟಿಗೆ ಇದ್ದಂಥವರು. ಪ್ರಶಾಂತ್ ಕೂಡ TCS ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು. ಶಿಲ್ಪಾ ಹಾಗೂ ಪ್ರಶಾಂತ್ ಇಬ್ಬರು ಕೂಡ ಸ್ನೇಹಿತರು. ಪ್ರಶಾಂತ್ನ ಹಾರ್ಲಿ ಡೇವಿಡ್ಸನ್ನ ಬೈಕ್ನಲ್ಲಿ ಇಬ್ಬರು ಕೂಡ ಭಾನುವಾರದ ಆದಂಥ ಕಾರಣಕ್ಕಾಗಿ ರಾತ್ರಿ ಊಟಕ್ಕೆ ಅಂತ ಹೇಳಿ ಹೊರಗಡೆ ಬಂದಿದ್ದಾರೆ. ಹೀಗೆ ಹೊರಗಡೆ ಬಂದಂಥವ್ರು ಈ KR circle ಬಳಿ ಹೆಚ್ಚು ಕಡಿಮೆ ಒಂದು 8:45 ಸುಮಾರಿಗೆ ಬಂದಿದ್ದಾರೆ. ತಮ್ಮ ಪಾಡಿಗೆ ತಾವು ರಸ್ತೆಯ ಒಂದು ಬದಿಯಲ್ಲಿ ಮಾತಾಡಿಕೊಂಡು ಬೈಕ್ನಲ್ಲಿ ಹೋಗ್ತಾ ಇದ್ರು. ಆಗ ಇದ್ದಕ್ಕಿದ್ದ ಹಾಗೆ ಹಿಂದ್ಗಡೆಯಿಂದ ಕಸದ ಲಾರಿ ಬರುತ್ತೆ. ಪ್ರತ್ಯಕ್ಷದರ್ಶಿಗಳು ಹೇಳುವ ಪ್ರಕಾರ ಬೈಕ್ ಸವಾರರದ್ದು ಅಥವಾ ಬೈಕನ್ನು ಓಡಿಸ್ತಾ ಇದ್ದಂಥ ಪ್ರಶಾಂತ್ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ. ತನ್ನ ಪಾಡಿಗೆ ತಾನು ಆತ ರಸ್ತೆಯ ಒಂದು ಬದಿಯಲ್ಲಿ ಹೋಗ್ತಾ ಇದ್ದ. ಹಿಂದ್ಗಡೆಯಿಂದ ಕಸದ ಲಾರಿ ಬರುತ್ತೆ. ಬಹಳ ವೇಗವಾಗಿ ಆತ ಬರ್ತಾನಂತೆ. ಬರ್ತಾ ಇದ್ದಂಥವನಿಗೆ ತಕ್ಷಣಕ್ಕೆ ಕಂಟ್ರೋಲ್ ತಪ್ಪಿಬಿಟ್ಟಿದೆ. ಕಂಟ್ರೋಲ್ ತಪ್ಪಿದ ಪರಿಣಾಮ ಮುಂದ್ಗಡೆ ಹೋಗ್ತಿದ್ದಂಥ ಬೈಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ. ಡಿಕ್ಕಿ ಹೊಡಿತಾ ಇದ್ದ ಹಾಗೆ ಪ್ರಶಾಂತ್ ಅದೇ ರೀತಿಯಾಗಿ ಶಿಲ್ಪ ರಸ್ತೆಯ ಒಂದು ಬದಿಗೆ ಬಿದ್ದಿದ್ದಾರೆ. ಬೈಕ್ ಇನ್ನೊಂದು ಬದಿಗೆ ಹೋಗಿ ಬಿದ್ದಿದೆ. ಆ ಲಾರಿ ಚಾಲಕ ಆಗಲಾದ್ರೂ ಬ್ರೇಕ್ ಹಾಕಿದ್ರೆ ಇವರಿಬ್ಬರ ಪ್ರಾಣ ಉಳಿತಿತ್ತು. ಆದ್ರೆ ಆತ ಬಹಳ ವೇಗವಾಗಿ ಇದ್ದಂಥ ಕಾರಣಕ್ಕಾಗಿ ಆತನಿಗೆ ಕಂಟ್ರೋಲ್ ಸಿಕ್ಕಿಲ್ಲ. ಆ ಲಾರಿಯ ಅಂದ್ರೆ ಕಸದ ಲಾರಿಯ ಹಿಂಬದಿಯ ಟೈರ್ಗೆ ಇವರಿಬ್ಬರು ಕೂಡ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ, ಪ್ರಶಾಂತ್ ಹಾಗೆ ಶಿಲ್ಪ. ಹೆಚ್ಚು ಕಡಿಮೆ ಒಂದು 10 ಮೀಟರ್ ದೂರ ಆ ಲಾರಿ ಇಬ್ಬರನ್ನೂ ಕೂಡ ಹಾಗೆ ಎಳ್ಕೊಂಡು ಹೋಗಿಬಿಟ್ಟಿದೆ. ವಿಪರೀತವಾದಂಥ ರಕ್ತಸ್ರಾವ ಆಗಿದೆ. ತಕ್ಷಣವೇ ಅವರನ್ನ ಸೆಂಟ್ ಮಾರ್ತಾಸ್ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದ್ರೆ ಅಷ್ಟೊತ್ತಿನೊಳಗಾಗಿ ಇಬ್ಬರ ಪ್ರಾಣ ಪಕ್ಷಿಯು ಕೂಡ ಹೊರಟು ಹೋಗಿ ಬಿಟ್ಟಿದೆ. ತಾವು ಮಾಡಿದಂತಹ ತಪ್ಪಿಗೆ ಇಬ್ಬರೂ ಕೂಡ ಇದೀಗ ಬಲಿಯಾಗುವಂತ ಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನೊಂದು ಕಡೆಯಿಂದ ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಲಾರಿ ಚಾಲಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅದಾದ ಬಳಿಕ ಈ ಪ್ರಶಾಂತ್ ಪೋಷಕರು ಕೂಡ ಸ್ಥಳಕ್ಕೆ ಬಂದರು. ಲಾರಿ ಚಾಲಕನ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಪೊಲೀಸರ ಬಳಿ ಅವರು ಕೇಳಿದ್ರೆ ಪೊಲೀಸರಿಂದಲೂ ಕೂಡ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆ ಬರಲಿಲ್ಲಂತೆ. ಈ ಕಾರಣಕ್ಕಾಗಿ ಅವರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಲಾರಿ ಚಾಲಕನ ನಮ್ಮ ಕೈ ಕೊಡಲೇಬೇಕು, ಇಲ್ಲ ಅಂತಾದ್ರೆ ನಾವು ಕುಟುಂಬದವ್ರು ಪೂರ್ತಿ ಕುತ್ತಿಗೆಯನ್ನು ಕುಯ್ದುಕೊಳ್ತೀವಿ ಎನ್ನುವ ರೀತಿಯಲ್ಲಿ ಅವರು ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು. ಸದ್ಯ ತೀವ್ರವಾದಂತಹ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಇದು ನಡೆದಿರುವಂತಹ ಘಟನೆ. ಇದು ಸದ್ಯ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಿರುವಂತಹ ಇನ್ಸಿಡೆಂಟ್ ಕೂಡ ಹೌದು. ಯಾಕೆ ಈ ಪರಿಯಾಗಿ ಸುದ್ದಿ ಆಗ್ತಿದೆ ಅಥವಾ ಸದ್ದು ಮಾಡ್ತಿದೆ ಅಂದ್ರೆ ಇದು ಪ್ರಥಮ ಘಟನೆ ಅಲ್ಲ. ಮತ್ತೆ ಮತ್ತೆ ನಾವು ಬೆಂಗಳೂರಿನಲ್ಲಿ ಇಂತಹ ಇನ್ಸಿಡೆಂಟ್ಗಳನ್ನ ನೋಡ್ತಾನೆ ಇದ್ದೀವಿ. ಇಂತಹ ಇನ್ಸಿಡೆಂಟ್ಗಳಿಗೆ ಸದ್ಯಕ್ಕಂತೂ ಬ್ರೇಕ್ ಬೀಳುವಂತ ಲಕ್ಷಣಗಳು ಕಾಣಿಸ್ತಾನೆ ಇಲ್ಲ. ಈಗ ಲಾರಿ ಚಾಲಕನ ಬಗ್ಗೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. 8:45 ಅಂದ್ರೆ ಅದೇನು ಬಹಳ ಸಮಯ ಆಗಿಲ್ಲ. 8:45 ಸುಮಾರಿಗೆ ಇಡೀ ಬೆಂಗಳೂರು ಎಚ್ಚರ ಇರುತ್ತೆ ಅಥವಾ ಇಡೀ ಬೆಂಗಳೂರು ವಿಪರೀತವಾಗಿ ಆಕ್ಟಿವ್ ಇರುತ್ತೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂದ್ರೆ ಈಗ ಮಧ್ಯರಾತ್ರಿ ಆದ ಸಂದರ್ಭ ಅಂತ ಆದ್ರೆ ಒಂದು 12 ಗಂಟೆ 1 ಗಂಟೆ ಆಯಿತು ಅಂದ್ರೆ ನಿದ್ರೆ ಎಳೀತಿತ್ತು ಅಥವಾ ಇನ್ನೊಂದು ಮಗದೊಂದು ಏನಾದರೂ ಕಾರಣ ಕೊಡಬಹುದು. 8:45 ಸುಮಾರಿಗೆ ಏನೂ ಆಗಿರೋದಿಲ್ಲ. ಹೀಗಾಗಿ ಡ್ರೈವರ್ ಬಗ್ಗೆ ಅನುಮಾನ ಏನಪ್ಪಾ ಅಂದ್ರೆ ಆತ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿರಬಹುದು. ಅಂದ್ರೆ ಆತ ಆಲ್ಕೋಹಾಲ್ ಅನ್ನ ಸೇವನೆ ಮಾಡಿ, ಭಾನುವಾರ ಬೇರೆ, ವೀಕೆಂಡ್ ಬೇರೆ, ಹೀಗಾಗಿ ಕಸದ ಲಾರಿಯನ್ನು ಓಡಿಸ್ಕೊಂಡು ಬರ್ತಾ ಇರಬಹುದು. ಈ ಕಾರಣಕ್ಕಾಗಿ ಆತನಿಗೆ ಕಂಟ್ರೋಲ್ ತಪ್ಪಿರಬಹುದು ಅಂತ ಹೇಳಿ ಅನುಮಾನ ವ್ಯಕ್ತಪಡಿಸಲಾಗ್ತದೆ. ಲಾರಿ ಚಾಲಕನನ್ನ ಬಂಧಿಸಿದ್ರೆ ಅದಾದ ಬಳಿಕ ಗೊತ್ತಾಗುತ್ತೆ ಆತ ಡ್ರಿಂಕ್ ಅಂಡ್ ಡ್ರೈವ್ ಏನ್ ಕತೆ, ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಎಡವಟ್ಟು ಆಯ್ತು ಅಂತ ಹೇಳಿ. ಹೀಗಾಗಿ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದಿಷ್ಟೇ, ಕುಡಿದು ಅಥವಾ ಆಲ್ಕೋಹಾಲ್ ಅನ್ನ ಸೇವನೆ ಮಾಡಿ ವಾಹನವನ್ನ ಚಲಾಯಿಸೋಕೆ ಹೋಗಬೇಡಿ.
ಕೇವಲ ನಿಮಗೆ ಮಾತ್ರ ಸಮಸ್ಯೆ ಆಗೋದಿಲ್ಲ. ನೀವು ಆಲ್ಕೋಹಾಲ್ ಸೇವನೆ ಮಾಡಿ ಅಥವಾ ನಶೆ ಏರಿಸಿಕೊಂಡು ಚಾಲನೆಯನ್ನ ಮಾಡ್ತಿರ್ತೀರಿ, ಆದರೆ ನಿಮ್ಮಿಂದಾಗಿ ಇನ್ನೊಂದು ಕುಟುಂಬ ಸಫರ್ ಆಗುವಂಥ ಪರಿಸ್ಥಿತಿ ಎದುರಾಗುತ್ತೆ ಅಥವಾ ಇನ್ನೊಂದು ಕುಟುಂಬ ಸರ್ವನಾಶವೇ ಆಗುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಈ ಕಾರಣಕ್ಕಾಗಿ ದಯವಿಟ್ಟು ಇಂಥ ಕೆಲಸವನ್ನು ಮಾಡಬೇಡಿ. ನೋಡಿ, ಆ ಲಾರಿ ಚಾಲಕನ ಬೇಜವಾಬ್ದಾರಿತನಕ್ಕೆ, ನಿರ್ಲಕ್ಷ್ಯದಿಂದಾಗಿ ಇವತ್ತು ಎರಡು ಕುಟುಂಬ ಸಫರ್ ಆಗುವಂಥ ಪರಿಸ್ಥಿತಿ ಎದುರಾಗಿದೆ. ಕಣ್ಣು ಮುಂದೆ ಮಕ್ಕಳನ್ನ ಕಳ್ಕೊಂಡ್ರೆ ಅವರ ಪರಿಸ್ಥಿತಿಯನ್ನು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. 25ರಿಂದ 26 ವಯಸ್ಸಿನ ಆಸುಪಾಸು ಇಬ್ರು ಕೂಡ ಚೆನ್ನಾಗಿ ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು, ಕೈ ತುಂಬ ಸಂಬಳವನ್ನ ದುಡಿತಾ ಇದ್ರು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ, ಎಲ್ಲವೂ ಕೂಡ ಇತ್ತು. ಆದರೆ ಅವರ ಬದುಕನ್ನೇ ಕಿತ್ಕೊಳ್ಳುವಂತ ಕೆಲಸವನ್ನ ಲಾರಿ ಚಾಲಕ ಮಾಡಿಬಿಟ್ಟ. ಅದು ಕೂಡ ಪ್ರಪ್ರಥಮ ಬಾರಿಗಲ್ಲ, ಪದೇ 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 ಬೆಂಗಳೂರಿನಲ್ಲಿ ಇಂಥ ಇನ್ಸಿಡೆಂಟ್ ಆಗ್ತಾ ಇದ್ರೂ ಕೂಡ, ಪದೇ ಪದೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾ ಇದ್ರೂ ಕೂಡ ಯಾರು ಕೇರ್ ಮಾಡೋದೇ ಇಲ್ಲ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ಒಬ್ರಿಗೆ ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸಿದ್ರೆ, ಸರಿಯಾದ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಂಡ್ರೆ ಮುಂದೊಂದಿನ ಈ ರೀತಿಯಾಗಿ ನಿರ್ಲಕ್ಷ್ಯತನದಲ್ಲಿ, ಬೇಜವಾಬ್ದಾರಿತನದಲ್ಲಿ ಡ್ರೈವಿಂಗ್ ಮಾಡುವಂಥವ್ರು ಅಥವಾ ವಾಹನವನ್ನು ಚಲಾಯಿಸುವಂಥವ್ರು 100 ಬಾರಿ ಯೋಚನೆ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲರನ್ನೂ ಆರಾಮಾಗಿ ಬಿಡ್ತಾ ಇದ್ದು ಬಿಟ್ರೆ ಇನ್ನು ಮತ್ತೆ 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 ಬೆಂಗಳೂರಿನಲ್ಲಿ ಇಂತಹ ಇನ್ಸಿಡೆಂಟ್ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಬೆಂಗಳೂರು ನಗರ ಬೆಳೀತಾ ಇದೆ, ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಬೆಂಗಳೂರಿನ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಎಷ್ಟೇ ಹುಷಾರಾಗಿದ್ರೂ ಕೂಡ ಸಾಲದು. ನಮ್ಮಿಂದಾಗಿ ಇನ್ನೊಬ್ಬರಿಗೆ ಈ ರೀತಿ ಸಮಸ್ಯೆ ಆಗ್ಬಿಡಬಾರ್ದು ಅಥವಾ ಇನ್ನೊಂದು ಕುಟುಂಬ ಸಫರ್ ಆಗುವಂಥ ಪರಿಸ್ಥಿತಿ ಎದುರಾಗ್ಬಿಡಬಾರ್ದು. ಆದರೆ ಇದನ್ನು ಯಾರು ಕೂಡ ಅರಿತುಕೊಳ್ಳುವಂಥ ಸ್ಥಿತಿಯಲ್ಲಿ ಇಲ್ಲ ಅಂತ ಕಾಣುತ್ತೆ. ಈ ಕಾರಣಕ್ಕಾಗಿ ಇಂಥ ಇನ್ಸಿಡೆಂಟ್ಗಳೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಶಿಲ್ಪಾ ಕುಟುಂಬಸ್ಥರ ಪರಿಸ್ಥಿತಿ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ದೂರದ ಆಂಧ್ರದ ಹಿಂದೂಪುರದ ಹುಡುಗಿ ಆಕೆ, ಮದುವೆ ಮಾತುಕತೆ ಎಲ್ಲವೂ ಕೂಡ ಆಗಿತ್ತು. ಅವತ್ತಿನ ಬೆಳಗ್ಗೆಯೂ ಕೂಡ ಮದುವೆ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿತ್ತಂತೆ. ಅಂದ್ರೆ ಹೆಚ್ಚು ಕಡಿಮೆ ಅವತ್ತಿನ ಬೆಳಗ್ಗೆ ಆ ಮದುವೆ ಮಾತುಕತೆ ಎಲ್ಲವೂ ಕೂಡ ಫೈನಲ್ ಆಗಿತ್ತು. ಸಾಕಷ್ಟು ದಿನಗಳಿಂದ ಮಾತುಕತೆ ಎಲ್ಲವೂ ಕೂಡ ನಡೀತಿತ್ತು. ಆದ್ರೆ ಮುಂಜಾನೆ ತಾನೇ ಎಲ್ಲವೂ ಕೂಡ ಫೈನಲ್ ಆಗಿತ್ತು. ಅದೇ ಖುಷಿಯಲ್ಲಿ ಗೆಳೆಯನಿಗೆ ಅಂದ್ರೆ ಪ್ರಶಾಂತ್ಗೆ ಟ್ರೀಟ್ ಕೊಡ್ಸೋದಿಕ್ಕೆ ಅಂತ ಶಿಲ್ಪಾ ಊಟಕ್ಕೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಇಂಥದ್ದೊಂದು ದುರಂತ ಸಂಭವಿಸ್ಬಿಡ್ತು. ಮದುವೆಗೆ ಸಂಬಂಧಪಟ್ಟ ಹಾಗೆ ಪೋಷಕರೆಲ್ಲ ರೀತಿ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ರು. ಆದರೆ ಇನ್ನೇನು ಮದುವೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಈ ರೀತಿಯಾಗಿ ಶಿಲ್ಪಾಳನ್ನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಪಾಪ ಗಾರೆ ಕೆಲಸವನ್ನ ಮಾಡಿ 3 ಹೆಣ್ಮಕ್ಳಂತೆ ಅವರಿಗೆ, ಇಬ್ಬರಿಗೂ ಮದುವೆ ಮಾಡಿದ್ರು, ಮೂರನೇ ಹೆಣ್ಮಕ್ಳಿಗೆ ಮದುವೆ ಮಾಡೋದಕ್ಕೆ ತಯಾರಿ ನಡೆಸಿದಾಗ ಇಂಥದ್ದಾಗ್ಬಿಡ್ತು. ಇನ್ನು ಪ್ರಶಾಂತ ಪರಿಸ್ಥಿತಿಯೂ ಕೂಡ ಹಾಗೆ, ಅವ್ರ ಮನೇಲಿ ಕೂಡ ಬಹಳ ಮುದ್ದಾಗಿ ಮಗನನ್ನ ಸಾಕಿದ್ರು. ಈಗ ಕಣ್ಣು ಮುಂದೆಯೇ ಎತ್ತರಕ್ಕೆ ಬೆಳೆದು ನಿಂತಂಥ ಮಗನನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಅವನು ಅರೆಸ್ಟ್ ಆಗ್ಬೇಕು. ಅವ್ರ ನಾನು ಅವ್ರ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ಇಲ್ಲ ಆದ್ರೆ ಅವ್ರ ಫ್ಯಾಮಿಲಿ ಅರೆಸ್ಟ್ ಆಗ್ಬೇಕು, ಇಲ್ಲ ಆದ್ರೆ ಇಲ್ಲಿಂದ ಬಾಡಿ ಎತ್ತಲ್ಲ ನಾನು.
ಏನ್ ಹೇಳ್ತಾರೆ ಪೊಲೀಸರು? ಏನ್ ಹೇಳ್ತಾರೆ? ಅವ್ರನ್ನ ಅರೆಸ್ಟ್ ಆಗಿ
ಇದು ಇನ್ನ ಯಾರು ಬಂದ್ರೇನು ನಾನು ಒಪ್ಪಲ್ಲ. ನನಗೆ ನ್ಯಾಯ ಬೇಕು, ನಾನಂತೂ ಬಿಡಲ್ಲ.
ನಿಮ್ಮ ಹೆಸರು ಸರ್?
ನಾನು ಲೋಕೇಶ್, ಈ ಲೋಕೇಶ್ ಅಂತ ನಾನೇ ತಂದೆ.
ತಂದೆ ಸರ್ ಅವ್ರು.
ಇಲ್ಲ ಆದ್ರೆ ನಾವು ಕತ್ ಕುಯ್ಕೊಂತೀವಿ ಅಷ್ಟೇ. ಬೇರೆ ನೀ ಯಾವ ಆಕ್ಷನ್ ಯಾರು ಏನ್ ಹೇಳ್ತಾರೋ ಕೇಳಲ್ಲ. ನನಗೆ ಆ ಗಾಡಿ ನನ್ನ ಸ್ಟೇಷನ್ ಹತ್ರ ನೋಡ್ಬೇಕು, ಅವ್ರ ಫ್ಯಾಮಿಲಿ ಅರೆಸ್ಟ್ ಆಗ್ಬೇಕು, ಅವ್ನ್ ಬರ್ಬೇಕು. ಅವ್ನ್ ಬರ್ಲಿಲ್ಲ ಅಂದ್ರೂ ಒಂದ್ ವಾರ ಆಗ್ಬೋದು, ನನಗ್ ಗೊತ್ತದು. ಇವ್ರು ಬರೋವರೆಗೂ ನಾನು ಬಿಡಲ್ಲ. ಇದು ನನ್ಗೆ ನ್ಯಾಯ ಬೇಕು. ಕರೆಕ್ಟಾ?
ನಾವಿರ್ತೀವಿ ಸರ್.